ರೋಣ ವಿಧಾನಸಭಾ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಮುಂಡರಗಿ ತಾಲೂಕಿನ ಚುರ್ಚಿಹಾಳ ಗ್ರಾಮದಲ್ಲಿ ಶಿವು ಕೌಲೂರ್ ಇವರ ಜಮೀನಿನಲ್ಲಿ ಕೃಷಿ ಇಲಾಖೆಯ ರಾಷ್ಟ್ರೀಯ ಖಾದ್ಯ ತೈಲ ಅಭಿಯಾನ ಎಣ್ಣೆಕಾಳು ಯೋಜನೆ ಅಡಿಯಲ್ಲಿ ಸೂರ್ಯಕಾಂತಿ ಕಿರುಚೀಲಗಳ ವಿತರಣಾ ಕಾರ್ಯಕ್ರಮವನ್ನು ಗೌರವಾನ್ವಿತ ಸನ್ಮಾನ್ಯ ಜಿಎಸ್ ಪಾಟೀಲ್ ಹಾಗೂ ಅಧ್ಯಕ್ಷರು, ರಾಜ್ಯ ಖನಿಜ ಅಭಿವೃದ್ಧಿ ನಿಗಮ ನಿಯಮಿತ ಮಂಡಳಿ, ಬೆಂಗಳೂರು ಹಾಗೂ ಜನಪ್ರಿಯ ಶಾಸಕರು, ರೋಣ ವಿಧಾನಸಭಾ ಮತಕ್ಷೇತ್ರ ಇವರು ಮೊದಲು ಕೃಷಿ ಹೊಂಡದಲ್ಲಿ ಬಾಗಿನ ಅರ್ಪಿಸಿ ಸಸಿ ನೆಡುವುದರ ಮೂಲಕ ಸೂರ್ಯಕಾಂತಿ ಬೀಜಗಳನ್ನು ಸಾಂಕೇತಿಕವಾಗಿ ಬಿತ್ತನೆ ಮಾಡುವ ಮೂಲಕ ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಿದರು. ನಂತರ ರೈತರಿಗೆ ಕಿರುಚೀಲಗಳ ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ಇಲಾಖೆ ಅಧಿಕಾರಿಗಳಾದ ಗೌರವಾನ್ವಿತ ವಿಶ್ವನಾಥ್ ಹೊಸ್ಮನಿ, ಸಹಾಯಕ ನಿರ್ದೇಶಕರು, ತಾಲೂಕಾ ಪಂಚಾಯಿತಿ ಇಲಾಖೆ, ಮಾನ್ಯ ಪ್ರಮೋದ್ ತೊಂಬಳ್, ಸಹಾಯಕ ನಿರ್ದೇಶಕರು, ಕೃಷಿ ಇಲಾಖೆ ಮುಂಡ್ರಿಗಿ, ಎಸ್ಬಿ ರಮೇನಹಳ್ಳಿ, ಸಹ ನಿರ್ದೇಶಕರು, ಕೃಷಿ ಇಲಾಖೆ ಡೊಂಬಳ ಹೋಬಳಿ, ಶಿವಮೂರ್ತಿ ನಾಯಕ್, ಆಪ್ತ ಸಹಾಯಕರು, ಕೃಷಿ ಇಲಾಖೆ ಮುಂಡ್ರಿಗಿ, ಜಿಎಸ್ ಸಜ್ಜನ್ನವರ್, ಫೀಲ್ಡ್ ಆಫೀಸರ್, ಕೃಷಿ ಇಲಾಖೆ ಮುಂಡ್ರಿಗಿ ಹಾಗೂ ಕನಕಮೂರ್ತಿ ಸಿ ನರೇಗಲ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಸೇರಿದಂತೆ ಇನ್ನು ಅನೇಕ ಗಣ್ಯಮಾನ್ಯರು ಹಾಗೂ ಗ್ರಾಮಸ್ಥರು, ರೈತ ಮುಖಂಡರು, ಕಾಂಗ್ರೆಸ್ ಕಾರ್ಯಕರ್ತರು ಮತ್ತಿತರರು ಭಾಗವಹಿಸಿದರು. Rudrappa Hebballi, NKS TV4 news, Ron.